ಕೊನೆಯದಾಗಿ ಅಣ್ಣವರು.
ನಮ್ಮ ಇಂಡಸ್ಟ್ರಿಗೆ ಗಾಡ್ ಫಾದರ್ ಅವರು.
ಓಕೆ.
ಅಂದರೆ ದೊಡ್ಡ ಮನೆ ಅಂದರೆ ಇವತ್ತು ಇಡೀ ಇಂಡಸ್ಟ್ರಿ ಎಲ್ಲ ಇಡೀ ಇಂಡಿಯಾನ ತಿರುಗಿ ನೋಡುತ್ತೆ ಸರ್, ಅಂಥ ಅದ್ಭುತವಾದ ಕಲಾವಿದರು.
ಓಕೆ.
ನಾನು ಒಂದಿಷ್ಟು ಸಿನಿಮಾಗಳು ಚಿಕ್ಕ ವಯಸ್ಸಲ್ಲಿ ಅವರು ಸಿನಿಮಾಗಳು ನೋಡಿಕೊಂಡೇ ಬೆಳೆದಿದ್ದು.
ಹ್ಞೂ.
ಎಲ್ಲರೂ ಏನು ಹೇಳ್ತಾರೆ, ಅವ್ರ ಸಿಂಪ್ಲಿಸಿಟಿಗೆ, ಅವ್ರ ವ್ಯಕ್ತಿತ್ವಕ್ಕೆ, ಅವ್ರ ಭಾಷೆಗೆ, ಅವ್ರ ಕನ್ನಡ ಭಾಷೆಗೆ ಕೊಡೋ ಒಂದು ಪ್ರಾಮುಖ್ಯತೆ, ಅವ್ರ ಸ್ಪಷ್ಟತೆ, ಅವ್ರ ಅಭಿನಯ, ಅವ್ರ ಸಿಂಗಿಂಗು ಯಾವುದ್ರಲ್ಲಿಲ್ಲ sir.
Yes.
All in one ಅಣ್ಣವರು.
Correct.
So ಈ ಎಲ್ಲ ವಲಯದಲ್ಲೂ ಟಾಪ್ ಒನ್ ಇರೋದಿದೆಯಲ್ಲ, ಅದು ಗ್ರೇಟ್.
Great.
ಈಗ ನಾನು ಆ್ಯಕ್ಟಿಂಗಲ್ಲಿ 10%, ಸಿಂಗಿಂಗಲ್ಲಿ 5% ಅನ್ನಂಗಿಲ್ಲ. ಅಣ್ಣವ್ರು ಎಲ್ಲ ವಲಯದಲ್ಲೂ ಟಾಪಲ್ಲಿದ್ದವರು.
100%.
100%.
Okay.
ಅದ್ರಲ್ಲಿ ನೋಡು, ಟಾಪ್ ಒನ್ನು, King maker ಅಂತೀವಲ್ಲ ಸರ್, ಆ ಥರ ಅಣ್ಣವ್ರು ಇದ್ದಿದ್ದು.
Yes. ಹಾಂ ಹಾಂ.
ಅವ್ರದ್ರ ಜೊತೆಗೆ ಅವರು ಡಿಸಿಪ್ಲಿನನ್ನು ನಾವೆಲ್ಲರೂ ನೋಡಿ ಕಲಿಬೇಕು. ಆ ಒಂದು ಸಿಂಪ್ಲಿಸಿಟಿ, ಆ ಒಂದು ಮಾತಿನ ಹರಿ ಅಂತಾರೆ ಗೊತ್ತಾ, ಸೂಕ್ಷ್ಮತೆಗಳು ಅವರಿಂದ ನೋಡಿ ಕಲಿಬೇಕು.
ಕರೆಕ್ಟ್. ಎಸ್.
ನಾವು ಇವತ್ತು ನಾವು ಇಂಡಸ್ಟ್ರಿ ಬಂದು 5 ವರ್ಷ 10 ವರ್ಷ ಆಯಿತು ಸರ್. ನಾವೆಲ್ಲ ಮಾಡೋದು ಏನೂ ಅಲ್ಲ ಸರ್, ನಾವು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ, ಆಯಿತಾ?
ಕರೆಕ್ಟ್, ಹೌದು. ಹ್ಞೂ ಹ್ಞೂ
ಅವರು ಅಭಿನಯದ ಮುಂದೆ ಆಗಲಿ, ಅವ್ರ ಶಿಸ್ತಿನ ಮುಂದೆ ಆಗಲಿ, ಅವ್ರ ಮಾತಿನ ಮುಂದೆ ಆಗಲಿ, ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಜನ್ರೇಷನ್ ಅವ್ರ ಕಾಲು ಧೂಳಿಗೂ ಸಮ ಇಲ್ಲ. ಕಲಿಯೋದು ತುಂಬ ಇದೆ ಸರ್. ನಮ್ಮ ಜನ್ರೇಷನ್ಗೆ ಏನಂದರೆ ತಾಳ್ಮೆ ಇಲ್ಲ, ಎಲ್ಲ ಹರಿಬರಿ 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 ಹರಿಬರಿ. ಯಾವತ್ತೂ ಲೈಫಲ್ಲಿ ತಾಳ್ಮೆ ಬೇಕು. ಅವ್ರು ಮಾತಾಡೋದು ಅಷ್ಟೇ, ಎಷ್ಟು ಚಂದ ಮಾತಾಡ್ತಾರೆ ಸರ್. ಸೊ ಹಿಂಗಾಗಿ ನಮ್ಮ ಇಂಡಸ್ಟ್ರಿಯ ಗಾಡ್ ಫಾದರು ಅಣ್ಣವ್ರು ಅಂತಲೇ ಹೇಳ್ಬೋದು ಸರ್.
ಹ್ಞೂ ಹ್ಞೂ. ಎಸ್.